ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರು ತಮ್ಮನ್ನ ತೊಡಗಿಸಿಕೊಂಡು ಸಮಾಜದ ಏಳಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆಂದು ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಕೆಪಿ ಚಂದ್ರಕಲಾ ಕರೆ ನೀಡಿದ್ದಾರೆ. ಕುಶಾಲನಗರ ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆಯಿಂದ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಕನ್ನಿಕಾ ಇಂಟರ್ ನ್ಯಾಷನಲ್ ಸಭಾಂಗಣದಲ್ಲಿ ಹಮ್ಮಿಕೊಂಡ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಭೂಮಿಕಾ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷೆ ಫಿಲೋಮಿನಾ ಮಾತನಾಡಿ, ನಮ್ಮ ಸಂಘಟನೆ ಹಲವಾರು ವರ್ಷಗಳಿಂದ ಮಹಿಳೆಯರ ಪರ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಬಂದಿದೆ. ಅದಕ್ಕೆ ಪ್ರತಿಫಲವಾಗಿ ಮೊಕದ್ದಮೆ ಕೂಡ ನಮ್ಮ ಮೇಲಾಗಿದೆ. ಆದರೂ ಕೂಡ ಕುಗ್ಗದೆ ಮಹಿಳೆಯರ ಪರ ನಿರಂತರ ಹೋರಾಟವನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ ಎಂದರು. ಇದೇ ಸಂದರ್ಭ ಸಮಾಜ ಸೇವಕಿ ಕಮಲಾ ಕರಿಯಪ್ಪ, ಖ್ಯಾತ ನಾಟಿ ವೈದ್ಯೆ ಐನಮಂಡ ಲೀಲಾವತಿ ಗಣಪತಿ, ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷೆ ಹಾಗೂ ಹಿರಿಯ ರಾಜಕೀಯ ಧುರೀಣರಾದ ಕೆಪಿ ಚಂದ್ರಕಲಾ, ವೇದಿಕೆ ಅಧ್ಯಕ್ಷೆ ಫಿಲೋಮಿನಾ ಅವರನ್ನು ಸನ್ಮಾನಿಸಲಾಯಿತು.
ಕೊರೋನಾ ಟೈಮ್ನಲ್ಲಿ ಈ ಸ್ವಲ್ಪ ಎಲ್ಲರದೇ ಆದ ವೈಯಕ್ತಿಕವಾದ ತೊಂದರೆಗಳಿಂದ ನಾವು ಕಾರ್ಯಕ್ರಮಗಳನ್ನು ಸ್ಥಗಿತಗೊಳಿಸುವುದು ಮತ್ತು ಒಂದು ಭೂಮಿಕಾ ಒಂದು ಸ್ತಬ್ಧವಾಗಬೇಕು, ನಾವೆಲ್ಲ ಮತ್ತೆ ಸೇರೋಣ ಅಂತೇಳಿ ಇವರ ಒಂದು ಕರೆಗೆ ಒಂದು ಎಲ್ಲರೂ ಒಗ್ಗಟ್ಟು ನಾವು.
ಕಾಣೋದಿಲ್ಲ ರಿಫ್ಲೆಕ್ಟ್.
ಇವರೇನೋ ಹೇಳ್ಬೋದು, ಇವರೇನೋ ಹೇಳ್ಬೋದು, ಇವರೇನೋ ಹೇಳ್ಬೋದು, ಒಲಿತ it's A suggestion. ನಮ್ಗೆ ಸಜೆಸ್ಟ್ ಮಾಡ್ತೀವಿ ನಾವು, ನೋಡಪ್ಪ ಇದು ಹಿಂಗಾಗಿದೆ, ಇದು ಈಗ ತಪ್ಪಾಗಿದೆ, ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು, ಈ ಥರ ತಗೊಂಡೋಗ್ಬೇಕು ಅಂತ ಹೇಳಿದಾಗ ನಾವು ನಮ್ಮ ಸಿಟ್ಟು, ನಮ್ಮ ಮನಸ್ಸಲ್ಲಿ ಏನಿದೆ ಸಡನ್ ಇಮಿಡಿಯೇಟ್ ಆಗಿ ನಾವು ಅದನ್ನು ಹೇಳೋದು ಮಾಡೋದು. ಇದಕ್ಕೆ ನಾವು ತಾಳ್ಮೆ ತಗೊಂಡು ಈ ಸಂಸ್ಥೆನ, ಈ ಸಂಘನ, ಈ ಒಂದು ಹೆಸರು ಭೂಮಿಕಾ ಅಂತ ಇಟ್ಟಿದ್ದೀರಿ, ಇದನ್ನ ತಗೊಂಡೋಗ್ಬೇಕು. ತುಂಬಾ ಒಳ್ಳೆ ಇದನ್ನ ಈ ಟೀಮು ಕೂಡ ಒಳ್ಳೇದಿದೆ, ಒಳ್ಳೆ ಒಂದು ಏಮ್ನ ಇಟ್ಕೊಂಡಿದ್ದೀರಿ ಇಂಥ ಕೆಲಸನ ಮಾಡಬೇಕು ಅಂತ. ಆಯ್ತಾ? ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಬೇಕು ಅಂತ ಆಟ ಇದು ನಿಜವಾಗ್ಲೂ ಇಷ್ಟ ಇದೆ, ಫ್ಯಾಂಟಾಸ್ಟಿಕ್, ಗೊತ್ತಾಯ್ತಾ? ಚೆನ್ನಾಗಿ ಮಾಡಿದ್ದೀರಿ, ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಇನ್ನೊಂದ್ಸಲ ಬ್ರೇಕ್ ಕೋವಿಡ್ ಬರಲಿ, ಯಾವ ಕಾಯಿಲೆ ಬರಲಿ, ಯಾವುದೇ ಬರಲಿ, ನಿಮ್ಮ ಇನ್ವಾಲ್ವ್ಮೆಂಟ್ ಇರಲೇಬೇಕು, ಸ್ಟಾಪ್ ಮಾಡಬೇಡಿ. ನಾನು ಮೊನ್ನೆ ಎಲ್ಲೋ ನಿಂತಾಗ ಭೂಮಿಕಾ ಅಂತ ಫಾರ್ಮೇಷನ್ ಮತ್ತೆ ಮಾಡ್ತಾ ಇದ್ದಾರೆ ಅಂತ ಪೇಪರ್ನವ್ರು ಯಾರು ಪತ್ರಿಕೆಯವ್ರು ಮಾತಾಡ್ತಿದ್ರು. ನನಗೆ ಅನ್ಸ್ತು, ಇದೇನು ಇದು ಕರೆಕ್ಟಾಗಿ ಇನ್ನೂ ಇದೆಯಾ, ಇದು ಇದೇನು ಕತೆ ಹೊಸ್ತು ಮಾಡ್ತಾ ಇದ್ದಾರ ಅಂತ. ಅದು ಆಗಬಾರ್ದು. ಎಲ್ಲ ಮೆಂಬರ್ಸ್ ಕೂಡ ಇದನ್ನ
ಗ್ಯಾಪ್ ಆಗಿತ್ತು. ಯಾಕೆಂತ ಹೇಳಿದ್ರೆ ನಾವು ತುಂಬ ಹೋರಾಟ ಮಾಡ್ತಿದ್ದು, ತುಂಬ ಕೋರ್ಟು, ಮೈಸೂರು, ಮಡಿಕೇರಿ, ಕುಶಾಲನಗರ ಕೋರ್ಟ್ ಮೆಟ್ಲು ಎಂಟು ವರ್ಷ ಒಂದು ಕೋರ್ಟ್ ಒಬ್ಬಳೆ ಹೋಗೋದು ಬರೋದು ಹೋಗೋದು ಬರೋದು. ಆದ್ರೂ ನಾನು ಬಿಡ್ತಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಯಾಕೆ ನಾವು ಅವ್ರಿಗೆ ಬಗ್ಬೇಕು, ಈಗ ಪುರುಷರು ಏನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಹೆದರ್ಬಿಟ್ಟು ನಾವು ಅದನ್ನ ಬಿಡೋದು ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಸ್ವಂತ ದುಡ್ಡು ಖರ್ಚು ಮಾಡಿ ನಾನು ಕೋರ್ಟಿಗೆ ಹೋಗಿದ್ದೀನಿ, ಮೈಸೂರಿಗೆ ಹೋಗಿದ್ದೀನಿ. ನನ್ನ ಜೊತೆ ಬಂದಿರೋರು ಇಲ್ಲಿ ಎರಡು ಮೂರು ಜನ ಇದ್ದಾರೆ, ಮೈಸೂರಿಗೆ ಕರ್ಕೊಂಡು ಅವ್ರಿಗೂ ಸಹ ಸಮನ್ಸ್ ಬಂದಿತ್ತು. ಹಾಗೆ ಮಡಿಕೇರಿ ಹೋಗಿದ್ದೆ. ಮಡಿಕೇರಿಲೂ ಕೂಡ ನಮಗೆ ಒಂದು ದೊಡ್ಡ ಕೇಸ್ ಆಗಿತ್ತು. ನಾನು ಒಬ್ಬರೇ ಕೇಸ್ ಮಾಡಿದೆ. ನಮ್ಮ ನಾಗೇಂದ್ರ ಬಾಬು ಅವರು ಅಡ್ಡ ಬಂದರು, ಕೆಲವೊಮ್ಮೆ ಬೇಡ ಇದು ನೀವು ಕೈ ಹಾಕೋದು ನಿಮ್ಗೆ ಆಗೋದಿಲ್ಲ ಇಲ್ಲ ಸರ್, ನಾನು ಮುಂದೆ ಹೋಗಲ್ಲ, ನಾನು ಬಂದ್ಬಿಟ್ಟು ಇಲ್ಲಿ ಬಂದ ಮೇಲೆ ನಾನು ಅದು ಕೈ ಹಾಕೇ ಹಾಕ್ತೀನಿ, ಬೇಜಾರು ಮಾಡಬೇಡ ಅಂತಲೂ ಹೇಳಿದೆ. ಆಗ ಏನೋ ಮಾಡಿಯಪ್ಪ ನಾವು.
ಇವತ್ತು ಐವತ್ತು ಜನ ಇರೋರು ನಾಳೆ ನೂರು ಜನ ಆಗಿ, ಸಾವಿರ ಜನ ಆಗಿ, ಹಾಗೆ ಪ್ರತಿಯೊಬ್ಬರಿಗೂ ಯಾರಿಗೇನು ಅವಶ್ಯಕತೆ ಇದೆಯೋ ಅವರು ಪೂರೈಸಿ ಒಳ್ಳೇದು ಮಾಡಲಿ.
ಮೇಡಮ್
ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಹಾಂ, ಸಾಕು ಸಾಕು ಬಿಡಿ, ಹಿಂಗೆ ಕಾಣಂಗಿಲ್ಲ. ಎಲ್ಲ ಹಂಗೆ ನೋಡಿ, ಎಲ್ಲ ಈ ಕಡೆ ನೋಡಿ, ಫೇಸ್ ಮಾಡಿ ಯಾರು.
ಇಲ್ಲಿ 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 ಇಲ್ಲಿ.